ಇನ್ನು ಮತ್ತೊಂದು ಕಡೆ ದರ್ಶನ್ ಫೋಟೋ ವೈರಲ್ ಮಾಡಿದವನಿಗೆ ಬಿತ್ತು ಗೂಸ. ಜೈಲ್ನಲ್ಲಿಯೇ ಖೈದಿ ವೇಲು ಮೇಲೆ ವಿಲ್ಸನ್ ಗಾರ್ಡನ್ ನಾಗನಿಂದ ಹಲ್ಲೆಯಾಗಿದೆ ಅಂತೆ. ಸಿದ್ದಾಪುರ ಮಹೇಶ್ ಕೊಲೆ ಕೇಸ್ನಲ್ಲಿ ಜೈಲಿನಲ್ಲಿರುವ ವೇಲು, ನಾಗನ ಗ್ಯಾಂಗ್ನಲ್ಲಿರುವ ವೇಲು ಸೇರಿ 20 ಸಹಚರರು ನಾಗನ ಜೊತೆ ದರ್ಶನ್ ಕುಳಿತಿದ್ದಂತಹ ಫೋಟೋವನ್ನ ವೇಲು ಕ್ಲಿಕ್ಕಿಸ್ತಾನೆ. ಆಗಸ್ಟ್ 22ರ ಸಂಜೆ ದರ್ಶನ್ ನಾಗನ ಫೋಟೋ ಕ್ಲಿಕ್ಕಿಸಿದ್ದಂತಹ ವೇಲು ಆ ಫೋಟೋವನ್ನ ತನ್ನ ಪತ್ನಿಗೆ ಕಳುಹಿಸಿಕೊಡ್ತಾನೆ ವೇಲು. ಅದಾದ ಬಳಿಕವೇ ಫೋಟೋ ವೈರಲ್ ಆಗಿದ್ದು. ಫೋಟೋ ವೈರಲ್ ಆಗ್ತಾ ಇದ್ದ ಹಾಗೆ ಜೈಲು ಅಧಿಕಾರಿಗಳು ಬೆನ್ಬಿದ್ದಿದ್ದಾರೆ. ತಡರಾತ್ರಿ ನಾಗನ ಗ್ಯಾಂಗ್ ವಿಚಾರಣೆ ನಡೆಸಿದ್ರು ಅಧಿಕಾರಿಗಳು. ವಿಚಾರಣೆ ಮುಗಿತಾ ಇದ್ದ ಹಾಗೆ ನಾಗ ಅಣ್ಣ ಕಣ್ಣನ್ನಿಂದ ವೇಲು ಮೇಲೆ ಹಲ್ಲೆಯಾಗಿದೆ. ತಪ್ಪಾಯ್ತು ಬಾಸ್ ಅಂತ ನಾಗನ ಎದುರು ವೇಲು ಗೋಳಾಡಿದ್ದಾನಂತೆ. ಫೋಟೋ ವೈರಲ್ ಗೊತ್ತಿರಲಿಲ್ಲ ಅಂತ ವೇಲು ಈ ಸಂದರ್ಭದಲ್ಲಿ ಗೋಳಾಡಿದ್ದಾನೆ. ಯಾವಾಗ ಮಾಧ್ಯಮದಲ್ಲಿ ಫೋಟೋ ವೈರಲ್ ಆಯಿತು, ಅದಾದ ನಂತರ ಜೈಲಿನ ಅಧಿಕಾರಿಗಳು ರೌಡಿ ನಾಗ ಸೇರಿದ ಹಾಗೆ ಅನೇಕರ ವಿಚಾರಣೆ ನಡೆಸ್ತಾರೆ. ನಾಗನ ಗ್ಯಾಂಗ್ ಅನ್ನ ವಿಚಾರಣೆಗೊಳಪಡಿಸ್ತಾ ಇದ್ದಾರೆ. ವಿಚಾರಣೆ ಮುಗಿತಾ ಇದ್ದ ಹಾಗೆ ನಾಗ ಹಾಗೂ ಅಣ್ಣ ಕಣ್ಣನ್ನಿಂದ ವೇಲು ಮೇಲೆ ಹಲ್ಲೆ ಆಗತ್ತೆ. ಆ ಸಂದರ್ಭದಲ್ಲಿ ವೇಲು ತಪ್ಪಾಯ್ತಣ್ಣ, ತಪ್ಪಾಯ್ತು ಬಾಸ್ ಅಂತ ಗೋಳಾಡ್ತಾನೆ. ಫೋಟೋ ವೈರಲ್ ಆಗಿರೋದು ಗೊತ್ತಿರಲಿಲ್ಲ ಅಂತ ವೇಲು ಗೋಳಾಡಿದ್ದಾನೆ. ಆಗಸ್ಟ್ 22ನೇ ತಾರೀಕು ತೆಗೆದಂತಹ ಫೋಟೋ ಇದು. ಆ ಫೋಟೋವನ್ನ ವೇಲು ತನ್ನ ಹೆಂಡತಿಗೆ ಕಳಿಸಿರ್ತಾನೆ. ಅದಾದ ನಂತರ ಫೋಟೋ ವೈರಲ್ ಆಗತ್ತೆ. ವೈರಲ್ ಫೋಟೋ ಯಾವಾಗ ಮಾಧ್ಯಮದಲ್ಲಿ ಬಂತೋ ಆಗ ಜೈಲಿನ ಅಧಿಕಾರಿಗಳು ಅಲರ್ಟ್ ಆಗ್ತಾರೆ. ನಾಗಾ ಅಂಡ್ ಗ್ಯಾಂಗ್ ಅನ್ನ ವಿಚಾರಣೆಗೊಳಪಡಿಸ್ತಾರೆ. ಹೇಗೆ ಈ ಫೋಟೋ ವೈರಲ್ ಆಯಿತು, ಯಾರು ತೆಗೆದದ್ದು, ಪ್ರತಿಯೊಂದು ಮಾಹಿತಿಯನ್ನ ಪಡೆದುಕೊಳ್ತಾರೆ. ದರ್ಶನ್ ಫೋಟೋ ರಿಲೀಸ್ ಮಾಡಿದ್ದ ವೇಲುಗೆ ಹಲ್ಲೆ ಆಗಿದೆ ಜೈಲ್ನಲ್ಲಿ. ಪರಪ್ಪನ ಅಗ್ರಹಾರ ಜೈಲ್ ಅಧಿಕಾರಿಗಳ ಮತ್ತೊಂದು ಎಡವಟ್ಟಿದು. ನಾಗ ಕಣ್ಣನ್ ವಿರುದ್ಧ ಯಾವುದೇ ದೂರು ನೀಡದ ಜೈಲು ಸಿಬ್ಬಂದಿ. ಹಲ್ಲೆ ನಡೆದರೂ ಸುಮ್ಮನೆ ಆದ ಪರಪ್ಪನ ಅಗ್ರಹಾರ ಜೈಲು ಸಿಬ್ಬಂದಿ. ವೇಲು ಮೇಲೆ ಹಲ್ಲೆ ಆಗಿದೆ, ಆದರೂ ಕೂಡ ತಿಟುಕ್ ಪಿಟುಕ್ಕಂದಿಲ್ಲ ಜೈಲಿನ ಅಧಿಕಾರಿಗಳು, ಸಿಬ್ಬಂದಿ. ಗಲಾಟೆಯ ನಂತರ ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆಗೆ ದೂರು ಕೊಡಬೇಕು, ಆದರೆ ಯಾವುದೇ ದೂರು ನೀಡದೆ ಜೈಲು ಸಿಬ್ಬಂದಿ ಸುಮ್ಮನಾಗಿದ್ದಾರೆ. ಮತ್ತೊಂದು ಎಡವಟ್ಟನ್ನ ಮಾಡಿಕೊಂಡಿದ್ದಾರೆ. ಫೋಟೋ ವೈರಲ್ ಆಗಿರೋದ್ರಿಂದ ವೇಲು ಮೇಲೆ ನಾಗ ಕಣ್ಣನ್ ಹಲ್ಲೆ ಮಾಡಿದ್ದಾರೆ. ಈ ರೀತಿ ಆಗತ್ತೆ ಅಂತ ಗೊತ್ತಿರಲಿಲ್ಲ ಅಂತ ವೇಲು ಅವರ ಕಾಲಿಗೆ ಬೀಳ್ತಾನೆ. ಇದುವರೆಗೂ ಯಾವುದೇ ದೂರು ನೀಡದೆ ಜೈಲು ಸಿಬ್ಬಂದಿ ನಿರ್ಲಕ್ಷ್ಯ ವಹಿಸಿದ್ದಾರೆ. ಜೈಲು ಸಿಬ್ಬಂದಿಯ ಮತ್ತೊಂದು ಎಡವಟ್ಟೀಗ ಬಯಲಾಗಿದೆ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್. ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಚೇತನ್, ಏನಿದು ಜೈಲಿನ ಅಧಿಕಾರಿಗಳು ಸಿಬ್ಬಂದಿಗಳ ಎಡವಟ್ಟಿನ ಮೇಲೆ ಎಡವಟ್ಟು? ಒಂದು ಕಡೆ ಫೋಟೋ ವೈರಲ್ ಆಗುತ್ತೆ, ಅದಾದ ನಂತರ ವೇಲುವಿನ ಮೇಲೆ ಹಲ್ಲೆ ಮಾಡ್ತಾರೆ ನಾಗಾ ಹಾಗೂ ಕಣ್ಣನ್. ಇದ್ಯಾಕೆ ಸಿಬ್ಬಂದಿಗಳು ಗಮನಕ್ಕೆ ತರಲಿಲ್ಲ? ಏನಾಯ್ತು? ಏನ್ ಅಪ್ಡೇಟ್ ಸಿಗ್ತಾ ಇದೆ?
ವೀಣಾ, ಅಂತಂದ್ರೆ ಇಲ್ಲಿ ಜೈಲಿನ ಅವ್ಯವಹಾರಗಳು ಗೊತ್ತಾಗುತ್ತೆ ಅನ್ನೋ ಒಂದು ಕಾರಣಕ್ಕೇನೆ ಜೈಲಿನ ಸಿಬ್ಬಂದಿ ಒಂದು ಪರಪ್ಪನ ಅಗ್ರಹಾರ ಪೊಲೀಸರಿಗೆ ಯಾವುದೇ ರೀತಿಯಾದಂತಹ ದೂರನ್ನ ಕೊಟ್ಟಿಲ್ಲ. ಅಂತಂದ್ರೆ ಈ ಒಂದು ಫೋಟೋ 22ನೇ ತಾರೀಕಿಗೆ ತಗಲಿ ಆಗುತ್ತೆ, ಆ ನಂತರ ಅದು ವೈರಲ್ ಆಗುತ್ತೆ. ತನ್ನ ಬಾಸ್ನ ಜೊತೆ ದರ್ಶನ್ ಯಾವ ರೀತಿ ಬಂದು ಕೂತಿದ್ದ ನೋಡಿ ಅಂತ ಒಂದು ಬಿಲ್ಡಪ್ ತಗೊಳ್ಳೋದಕ್ಕೋಸ್ಕರ ವೇಲು ತಮ್ಮ ಹುಡುಗರಿಗೆ ಮತ್ತೆ ತನ್ನ ಪತ್ನಿಗೆ ಎಲ್ರಿಗೂ ಫೋಟೋವನ್ನ ಶೇರ್ ಮಾಡಿರ್ತಾನೆ. ಅದು ದೊಡ್ಡ ಮಟ್ಟದಲ್ಲಿ ಇದೀಗ ರಾದ್ಧಾಂತರವನ್ನ ಸೃಷ್ಟಿ ಮಾಡಿರುವಂಥದ್ದು. ಅದು ಈ ರೀತಿ ಆಗುತ್ತೆ ಅನ್ನೋದ್ರ ಬಗ್ಗೆ ನನಗೆ ಮಾಹಿತಿ ಇರಲಿಲ್ಲ, ಹೀಗಾಗಿ ಕಳಿಸ್ಬಿಟ್ಟೆ ಅಂತ ವೇಲು ಕಾಲಿಗೂ ಕೂಡ ಬಿದ್ದಿರುವಂಥದ್ದು, ವಿಲ್ಸನ್ ಗಾರ್ಡನ್ ನಾಗನ ಕಾಲಿಗೂ ಕೂಡ ಬಿದ್ದಿರುವಂಥದ್ದು. ಈ ವೇಳೆ ನಾಗ ಹಾಗೂ ಕಣ್ಣನ್ ಅಂದ್ರೆ ವೇಲುವಿನ ಅಣ್ಣ ಕಣ್ಣನ್ ಏನಿದ್ದಾರೆ ಇಬ್ಬರು ಕೂಡ ಹಲ್ಲೆಯನ್ನ ಮಾಡಿರುವಂಥದ್ದು. ಈ ಬಗ್ಗೆ ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆಗೆ ಪರಪ್ಪನ ಅಗ್ರಹಾರ ಜೈಲಿನ ಸಿಬ್ಬಂದಿ ಯಾವುದೇ ರೀತಿಯ ಮಾಹಿತಿಯನ್ನು ಕೂಡ ಕೊಟ್ಟಿಲ್ಲ, ದೂರನ್ನು ಕೂಡ ಕೊಟ್ಟಿಲ್ಲ, ಅವಾಯ್ಡ್ ಮಾಡ್ತಿರುವಂಥದ್ದು. ಈ ಹಿಂದಿನಿಂದಲೂ ಕೂಡ ಈ ರೀತಿ ಗಲಾಟೆಗಳಾದಾಗ, ಗ್ಯಾಂಗ್ ವಾರ್ ಆದಾಗ ಜೈಲಿನಲ್ಲಿ ಯಾವುದೇ ರೀತಿ ದೂರನ್ನ ಕೊಡೋದು ತೀರಾ ಕಡಿಮೆ. ಯಾಕಂದ್ರೆ ಅಲ್ಲಿರುವಂತಹ ಅವ್ಯವಹಾರಗಳು ಒಂದೊಂದೇ ಬಯಲಿಗೆ ಬರುತ್ತೆ. ಇವಾಗ ಪೊಲೀಸರು ಒಳಗಡೆ ಏನಾದರೂ ಭೇಟಿ ನೀಡಿದ್ರೆ ಪ್ರಕರಣವನ್ನ ದಾಖಲಿಸ್ಕೊಂಡು ಅಲ್ಲಿ ಇನ್ವೆಸ್ಟಿಗೇಷನ್ ಅನ್ನ ಮಾಡ್ತಾರೆ, ಅಲ್ಲೊಂದಷ್ಟು ವಿಚಾರಣೆಗಳನ್ನ ಕೈದಿಗಳನ್ನ ಮಾಡ್ತಾರೆ, ಮತ್ತೆ ಅಲ್ಲಿ ಡಿಜಿಟಲ್ ಎವಿಡೆನ್ಸ್ಗಳು ಏನಾದರೂ CCTV ಏನೋ ಸಿಗುತ್ತಾ ಅನ್ನೋದನ್ನು ಕೂಡ ನೋಡ್ತಾರೆ. ಹೀಗಾಗಿ ಎಲ್ಲೋ ಒಂದ್ ಕಡೆ ಇದಕ್ಕೆ ಏನಾದರೂ ಕಂಪ್ಲೇಂಟ್ ಕೊಟ್ಟರೆ ಮತ್ತೆ ಇದು ಮತ್ತೆ ನಮಗೆ ತಿರುವು ಬೀಳುವಂತಹ ಚಾನ್ಸಸ್ ಇದೆ ಅಂತ ಅಂದ್ಬಿಟ್ಟು ನಿರ್ಲಕ್ಷ್ಯವನ್ನು ವಹಿಸಿರುವಂಥದ್ದು. ಕಂಪ್ಲೀಟ್ ಆಗಿ ಇಲ್ಲಿ ಜೈಲಿನ ಸಿಬ್ಬಂದಿಯ ನಿರ್ಲಕ್ಷ್ಯ ಎದ್ದು ಕಾಣ್ತಾ ಇದೆ. ಅವ್ರು ದೂರು ಕೊಡೋದಕ್ಕೂ ಹಿಂದೇಟಾಕಿರುವಂಥದ್ದು. ಈಗಲೂ ಕೂಡ ಮಾಹಿತಿಯನ್ನ ಕೇಳಿದಾಗ್ಲೂ ಕೂಡ ಕೊಡ್ತಿಲ್ಲ, ಯಾರೊಬ್ರು ಕೂಡ ದೂರನ್ನು ಕೊಡೋದಕ್ಕೂ ಕೂಡ ಸಹ ಮುಂದಾಗ್ತಿಲ್ಲ. ವೀಣಾ,
ಎಸ್ ಚೇತನ್, ಈಗ 9 ಮಂದಿಯನ್ನ ಸಸ್ಪೆಂಡ್ ಮಾಡಿದ್ದಾರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಈಗ ಸಿಬ್ಬಂದಿಗಳ ಮತ್ತೊಂದು ನಿರ್ಲಕ್ಷ್ಯ ಎದ್ದು ಕಾಣ್ತಾ ಇರುವಂಥದ್ದು. ಹಾಗಾದ್ರೆ ಎಲ್ಲರನ್ನೂ ಸಸ್ಪೆಂಡ್ ಮಾಡ್ತಾ ಹೋಗೋದಾ? ಏನ್ ಕತೆ? ಇದೇನಾ ಸೊಲ್ಯೂಷನ್? ಪರ್ಮನೆಂಟ್ ಒಂದು ಸೊಲ್ಯೂಷನ್ ಬೇಕಲ್ವಾ ಇದಕ್ಕೆ?
ಹೌದು, ಇದಕ್ಕೊಂದು ಪರ್ಮನೆಂಟ್ ಸೊಲ್ಯೂಷನ್ ಬೇಕೇ ಬೇಕು. ಯಾಕಂದ್ರೆ ನಿನ್ನೆ ಹೋಮ್ ಮಿನಿಸ್ಟರ್ ವಿಸಿಟ್ ಮಾಡಿದ್ರು. ವಿಸಿಟ್ ಮಾಡೋದ ಮೇಲೆ ಒಂದಷ್ಟು ಶಿಸ್ತನ್ನ ಅಲ್ಲಿ ಜೈಲೊಳಗಡೆ ಕಾಣ್ಬೋದಂತೆ. ಯಾಕಂದ್ರೆ ಒಂದಷ್ಟು ಬ್ಯಾರಕ್ಗಳಲ್ಲಿ ರೌಡಿ ಶೀಟರ್ಗಳನ್ನೆಲ್ಲರನ್ನು ಕೂಡ ಕಳಿಸಿರುವಂಥದ್ದು, ಮತ್ತೆ ಎಲ್ಲ ಎಲ್ಲೆಲ್ಲಿ ಮೊಬೈಲ್ ಯೂಸ್ ಮಾಡ್ತಾರೆ ಏನು ಅನ್ನೋದ್ರ ಬಗ್ಗೆನೂ ಕೂಡ ಒಂದಷ್ಟು ಪರಿಶೀಲನೆ ನಡೆಸಿ ಅದೆಲ್ಲವನ್ನು ಕೂಡ ಜಪ್ತಿಯನ್ನ ಮಾಡಿರುವಂಥದ್ದು. ಅಂದ್ರೆ ಒಂದು ವಾರದ ಹಿಂದೆ ಅಷ್ಟೇ CCB ಪೊಲೀಸರು ಕೂಡ ರೇಡನ್ನ ಮಾಡ್ತಾರೆ, ಆದ್ರೆ ಯಾವ ವಸ್ತು ಕೂಡ ಸಿಗೋದಿಲ್ಲ. ಜೈಲಲ್ಲಿ ಎಲ್ಲ ಸಿಗುತ್ತೆ ಅನ್ನೋದು ಎಲ್ರಿಗೂ ಗೊತ್ತಿರುವಂತಹ ಸತ್ಯ. ಆದ್ರೆ ರೇಡ್ ಮಾಡಿದಂಥ ಸಂದರ್ಭದಲ್ಲಿ ಮಾತ್ರ ಯಾವುದೇ ವಸ್ತುಗಳು ಸಿಗಲ್ಲ, ಅದೆಲ್ಲ ಹಂಗೆ ಮಂಗಮಾಯ ಆಗ್ತಾ ಇರುತ್ತೆ. ಯಾವ ರೀತಿ ಭ್ರಷ್ಟ ವ್ಯವಸ್ಥೆಯ ಕೂಪವಾಗಿದೆ ಜೈಲುಗಳು ಅನ್ನೋದು ಇದಕ್ಕೆ ಒಂದು ಸತ್ಯ ನಿದರ್ಶನ ಅಂತಾನೆ ಹೇಳ್ಬೋದು. ಫೋಟೋ ಸಿಗುತ್ತೆ, ಅಲ್ಲಿ ಸಿಗರೇಟ್ ಇಟ್ಕೊಂಡು ಫೋಟೋ ತೆಗೆಸ್ಕೊತಾನೆ, ವಿಡಿಯೋ ಕಾಲಲ್ಲಿ ಮಾತಾಡ್ತಾನೆ ಅಂತಂದ್ರೆ ಜೈಲಿನ ಸಿಬ್ಬಂದಿ ಯಾವುದೇ ರೀತಿಯ ಮಾಹಿತಿಯನ್ನು ಹೊರಗಡೆ ಕೊಡ್ತಾ ಇಲ್ಲ. ಹೀಗಾಗಿ ಅಲ್ಲೇ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಜೈಲಲ್ಲೂ ಕೂಡ ನಡೀತಿರುವಂತದ್ದು. Veena.
Yes, thank you, thank you Chetan ತಮ್ಮ ಮಾಹಿತಿಗಾಗಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.